ಇಡೀ ದೇಶ ಇವತ್ತು ಕರ್ನಾಟಕವನ್ನು ತಿರುಗಿ ನೋಡುವಂಥ ಒಂದು ಸನ್ನಿವೇಶ ಆಗಿರುವಂಥ ಸಂದರ್ಭದಲ್ಲಿ ಇವತ್ತೇನು ಮೈಕ್ರೋ ಫೈನಾನ್ಸ್ ಖಾಸಗಿ ಫೈನಾನ್ಸ್ಗಳಿಂದ ಇವತ್ತು ಜನ ಊರನ್ನು ಬಿಟ್ಟು, ಮನೆನ ಬಿಟ್ಟು, ಪ್ರಾಣವನ್ನು ಅಂಗನ್ನು ತೊರೆದು ಇವತ್ತೇನು ರೈತರು ಮತ್ತು ರೈತ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳುಗಳು ಇವತ್ತೇನು ಆತ್ಮಹತ್ಯೆಗೀಡಾಗ್ತಾವ್ರೆ. ಈಗ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಸುಗ್ರೀವಾಜ್ಞೆ ಹೊರಡಿಸಿ ರಾಜ್ಯಪಾಲರಿಗೆ ಅಂಕಿತವನ್ನು ಹಾಕಲಿಕ್ಕೆ ಕೊಟ್ಟಿರುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಮಾನ್ಯ ವರ್ಗದವ್ರಿಗೆ, ಸಾಮಾನ್ಯ ರೈತರಿಗೆ ಸಾಲವನ್ನು ಕೊಟ್ಟಿದ್ರೆ ಇವತ್ತು ಖಾಸಗಿ ಮೈಕ್ರೋ ಫೈನಾನ್ಸ್ಗಳಿಗೆ ಹೋಗುವಂಥ ಅವಶ್ಯಕತೆ ಇರಲಿಲ್ಲ. ಇವತ್ತು ಏನಾಗಿದೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು IT ವರ್ಲ್ಡ್ಗಳಿಗೆ ಮತ್ತು ಅನಿಲ್ ಅಂಬಾನಿ ಏನು ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ ಅವ್ರುಗಳಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಸೀಮಿತವಾಗಿ ಮಾಡಿದೆ. ಹಿಂದೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತಾಯಿದ್ರು ರೈತರುಗಳಿಗೆ ಮತ್ತು ಸಾಮಾನ್ಯ ಕುಟುಂಬದ ವರ್ಗದವ್ರಿಗೆ, ದಲಿತರಿಗೆ, ಎಸ್ ಟಿಗೆ ಅಂಥೇಳಿ, ಹಿಂದುಳಿದವ್ರುಗಳಿಗೆ ಅಂತೇಳಿ ಮೀಸಲಾತಿ ಇಟ್ಟಿತ್ತು. ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ಏನು ಈ ದೇಶದಲ್ಲಿ 10,000 ಕೋಟಿ, 5,000 ಕೋಟಿ, 50,000 ಕೋಟಿ ತಗೊಂಡು ದೇಶ ಬಿಡುವಂಥವ್ರಿಗೆ ಸಾಲ ಕೊಡೋದು ಅಂತೇಳಿ ತೀರ್ಮಾನ ಆಗಿದೆ. ಅದರಿಂದಾಗಿ ನಮ್ಮ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಒಂದು ದೊಡ್ಡ ತಲ್ಲಣವನ್ನು ಸೃಷ್ಟಿ ಮಾಡಿರುವಂಥದ್ದು ಮೈಕ್ರೋ ಫೈನಾನ್ಸ್. ಮೈಕ್ರೋ ಫೈನಾನ್ಸ್ಗೆ ಎಲ್ಲೂ ಸಿಗದೇ ಇರುವಾಗ ದುಡ್ಡು ಎಷ್ಟಾರ ಬಡ್ಡಿ ಆಗಲಿ ಅಂತೇಳಿ ಅವ್ರು ಕೇಳಿದ್ಕೆಲ್ಲ ಸೈನ್ ಹಾಕಿ ಇವತ್ತು ನಮ್ಮ ಜನ, ನಮ್ಮ ರಾಜ್ಯದ ಜನ ಆತ್ಮಹತ್ಯೆಗೆ ಶರಣಾಗೋದ್ರಲ್ಲಿ ಹೆಚ್ಚಾಗಿದೆ. ಫ್ಯಾನ್ಗಳ ಅಪ್ಪಣೆ ಇವತ್ತೇನು ಹಗ್ಗದ ಕುಣಿಕೆ, ಇವತ್ತೇನು ಆತ್ಮಹತ್ಯೆದ ಕುಣಿಕೆಗೆ ಇವತ್ತು ನಮ್ಮ ಜನ ಅವರಿದ್ದವರೇ ಹೋಗಿ ಕತ್ತನ್ನು ಕೊಡುವಂಥ ಪರಿಸ್ಥಿತಿಯಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸುಗ್ರೀವಾಜ್ಞೆ ಹೊರಡಿಸಿ ಮೈಕ್ರೋ ಫೈನಾನ್ಸ್ ಬಗ್ಗೆ ನಾವು ಕ್ರಮ ಜರುಗಿಸ್ತೀವಿ ಅಂತೇಳಿ ಆದೇಶ ಹೊರಡಿಸಿದೆ. ಅದಕ್ಕೆ ಈ ರಾಜ್ಯ ಸರ್ಕಾರಕ್ಕೂ ಒಂದು ಕೃತಜ್ಞತೆ ಹೇಳ್ತಾ, ಜೊತೆಗೆ ಏನು ಮೈಸೂರು ಜಿಲ್ಲೆಯಲ್ಲಿ ತಾಲೂಕು ಕಚೇರಿನಲ್ಲಿ, ಮೈಸೂರು ತಾಲೂಕು ಆಫೀಸ್ನಲ್ಲಿ ನೇರವಾಗಿ ರೈತರಿಗೆ ಕೆಲಸಗಳಾಗ್ತಾಯಿಲ್ಲ. ನೀವೆಲ್ಲೇ ಹೋಗಿ ಬರೀ ಬ್ರೋಕರ್ ಅವಳಿ, ಬ್ರೋಕರ್ಗಳ ಮುಖಾಂತರ ತಹಶೀಲ್ದಾರ್ ಆಫೀಸ್ ಇರ್ಬೋದು, AC office ಇರ್ಬೋದು, DC office ಇರ್ಬೋದು, ಮತ್ತೊಂದು ಮಗದೊಂದು ಏನೇ ಇರ್ಬೋದು, ತಹಶೀಲ್ದಾರ್ ಕಚೇರಿನಲ್ಲಿ ಬ್ರೋಕರ್ಗಳ ಅವಳಿ ಹೆಚ್ಚಾಗಿದೆ ಹೊರತು ರೈತರಿಗೆ ನೇರವಾಗಿ ಸಂಪರ್ಕದಲ್ಲಿ ಇಲ್ಲ ಅಧಿಕಾರಿಗಳು. ಒಂದು HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನಲ್ಲಿ ಲಕ್ಷಾಂತರ ಎಕರೆ ದರ್ಖಾಸ್ತು ಭೂಮಿ ಇರೋದು ತಮಗೆಲ್ಲ ಇಡೀ ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ವಿಚಾರ. ಅದರಲ್ಲಿ ಈಗಾಗಲೇ ಕೆಲವು ಮುಸುಕುದಾರಿಗಳು ಹಸಿರು ಟವಲ್ ಧರಿಸಿ ರೈತರಿಗೆ ಗೋಮಾಳ ಮತ್ತು ಏನು ದರ್ಖಾಸ್ತು ಭೂಮಿನ ಕೊಡಿಸೋ ಒಂದು ನೆಪದಲ್ಲಿ ತಹಶೀಲ್ದಾರ್ ಗೊತ್ತು ನನಗೆ, ಶಾಸಕರು ಗೊತ್ತು ನನಗೆ, ಇಡೀ ಸರ್ಕಾರದ ರೆವಿನ್ಯೂ ಮಂತ್ರಿ ಗೊತ್ತು ಅಂತೇಳಿ ಇವತ್ತೇನು ಹಸಿರು ಟವಲ್ ಹಾಕೊಂಡು ನಂದ ರೈತರಿಗೆ, ಅಮಾಯಕ ರೈತರಿಗೆ ಇವತ್ತು ಮೋಸ ಮಾಡಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಮೊನ್ನೆ ಯಾವುದೋ ಪತ್ರಿಕೆಯಲ್ಲಿ ನಾನು ಮಾತಾಡಿದ್ದೀನಿ. ಯಾವುದೇ ಒಂದು RA ಇರ್ಬೋದು, VA ಇರ್ಬೋದು, ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನಲ್ಲಿ ಭೂಗಳ ರಾವಳಿನ ಜಾಸ್ತಿ ಆಗಿದೆ. ನಂಜನಗೂಡು ತಾಲೂಕಿನಲ್ಲಿ ದುರಸ್ತಿ ಆಗದಿರುವಂಥ ಭೂಮಿನಲ್ಲಿ ಗೋಮಾಳಗಳಲ್ಲಿ ಪ್ರಭಾವಿಗಳು ಲೇಔಟನ್ನು ಒಂದು ಮಾಡಿ ಸರ್ಕಾರದ ಅಧಿಕಾರಿ ತಹಶೀಲ್ದಾರ್ ಒಳಗೂಡ್ದಂಗೆ, AC ಒಳಗೂಡ್ದಂಗೆ, VA RIಗಳು ಒಳಗೂಡ್ದಂಗೆ ರೈತರ ಗೋಮಾಳನ, ರೈತರನ್ನ ದರ್ಖಾಸ್ತು ಭೂಮಿನ ದುರಸ್ತಾಗದೆ.